ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ಎರಡನೇ ಬಾರಿ ತಂದೆ ತಾಯಿ ಪಟ್ಟಕ್ಕೇರಿದ್ದಾರೆ. ಫೆಬ್ರವರಿ ಹದಿನೈದರಂದು ಅನುಷ್ಕಾ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ಮೂಲಕ ಜಗತ್ತಿಗೆ ಜೂನಿಯರ್ ಕೊಹ್ಲಿಯ ಆಗಮನವಾಗಿದೆ. ಕೊಹ್ಲಿ ಫ್ಯಾಮಿಲಿ ಈಗ ಪರ್ಫೆಕ್ಟ್ ಫೋರ್ ಆಗಿದೆ. ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಎನ್ನುವಂತೆ ವಿರಾಟ್ ಕೊಹ್ಲಿ ಇಬ್ಬರು ಮಕ್ಕಳ ತಂದೆಯಾಗಿದ್ದಾರೆ. ಈಗಾಗಲೇ ವಿರುಷ್ಕಾ ತಮ್ಮ ಮಗನಿಗೆ ಅಕಾಯ್ ಅನ್ನುವ ಹೆಸರಿಟ್ಟಿದ್ದಾರೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಪೋಸ್ಟ್ ಮಾಡಿದ್ದಾರೆ. ಈ ಪೋಸ್ಟ್ ಈಗ ಹೊಸ ರೆಕಾರ್ಡ್ ಬರೆದಿದೆ. ಹಳೆಯ ದಾಖಲೆಗಳನ್ನೆಲ್ಲ ಧೂಳಿಪಟ ಮಾಡಿದೆ. ವಿರಾಟ್ ಕೊಹ್ಲಿ ಇನ್ಸ್ಟಾಗ್ರಾಂನಲ್ಲಿ ಮಾಡಿರುವ ಪೋಸ್ಟ್ ಚರಿತ್ರೆಯನ್ನ ಸೃಷ್ಟಿಸಿದೆ. ಒಂದು ಗಂಟೆಯಲ್ಲೇ ಐದು ಮಿಲಿಯನ್ ಅಂದರೆ ಐವತ್ತು ಲಕ್ಷ ಲೈಕ್ಸ್ ಪಡೆದುಕೊಂಡಿದೆ. ಇದರೊಂದಿಗೆ ಏಷ್ಯಾದಲ್ಲೇ ಅತ್ಯಂತ ವೇಗವಾಗಿ ಅತ್ಯಧಿಕ ಲೈಕ್ ಪಡೆದ ಪೋಸ್ಟ್ ಆಗಿ ಹೊರಹೊಮ್ಮಿದೆ. ಇನ್ನು ಈವರೆಗೂ ಅಕಾಯ್ ಅನ್ನುವ ಪೋಸ್ಟ್ಗೆ ಎಂಬತ್ತು ಲಕ್ಷಕ್ಕೂ ಹೆಚ್ಚು ಲೈಕ್ಸ್ ಬಂದಿದೆ. ಈ ನಡುವೆ ಅಕಾಯ್ ಅನ್ನುವ ಹೆಸರಿನ ಅರ್ಥವನ್ನ ಈಗಲೂ ಅಭಿಮಾನಿಗಳು ಹುಡುಕುತ್ತಲೇ ಇದ್ದಾರೆ. ಅಕಾಯ್ ಅನ್ನುವ ಹೆಸರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗ್ನಲ್ಲಿದೆ. ಹೌದು, ವಿರಾಟ್ ಕೊಹ್ಲಿ ಏನೇ ಮಾಡಿದ್ರು ಸಖತ್ ಡಿಫ್ರೆಂಟ್. ಈಗ ಮಗನಿಗೆ ಅಕಾಯ್ ಅನ್ನುವ ಹೆಸರಿಟ್ಟಿದ್ದಾರೆ. ಆದರೆ ಅಕಾಯ್ ಅರ್ಥ ಏನು ಅಂತ ಫ್ಯಾನ್ಸ್ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದಾರೆ. ಗೂಗಲ್ನಲ್ಲಿ ಅಕಾಯ್ ಅಂದ್ರೇನು ಅಂತ ಹುಡುಕ್ತಾ ಇದ್ದಾರೆ. ಸಂಸ್ಕೃತದಲ್ಲಿ ಅಕಾಯ್ ಅಂದ್ರೆ ಅಮರ, ಚಿರಂಜೀವಿ ಅಂತ ಅರ್ಥ. ಅಲ್ಲದೆ ಶಿವ ಅನ್ನುವ ಅರ್ಥ ಬರುತ್ತೆ ಅಂತ ಕೆಲವರು ಹೇಳಿದ್ರೆ, ಮತ್ತೊಂದೆಡೆ ಹಿಂದಿಯಲ್ಲಿ ಕಾಯ ಅಂದ್ರೆ ಶರೀರ, ಅಕಾಯ ಅಂದ್ರೆ ಭೌತಿಕ ಶರೀರಕ್ಕೆ ಮೀರಿದವರು. ಇನ್ನು ಟರ್ಕಿಯಲ್ಲಿ ಅಕಾಯ್ ಅಂದ್ರೆ ಪ್ರಕಾಶಿಸುವ ಚಂದ್ರ ಅನ್ನುವ ಅರ್ಥವಿದೆ ಅಂತ ಹೇಳ್ತಿದ್ದಾರೆ. ಅಕಾಯ್ ಅಕ್ಕನ ಹೆಸರು ಕೂಡ ಭಾರಿ ಟ್ರೆಂಡ್ ಆಗಿತ್ತು. ಹೌದು, ಅಕಾಯ್ ಅಕ್ಕ ವಮಿಕಾ ಹೆಸರಿನ ಕುರಿತು ಕೂಡ ಭಾರಿ ಚರ್ಚೆಯಾಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಹನ್ನೊಂದರಂದು ಅನುಷ್ಕಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ತಮ್ಮ ಮಗಳಿಗೆ ವಿರುಷ್ಕಾ ವಮಿಕಾ ಅಂತ ನಾಮಕರಣ ಮಾಡಿದ್ರು. ಆಗಲೂ ವಮಿಕಾ ಹೆಸರಿನ ವಿಚಾರವಾಗಿಯೂ ಸಾಕಷ್ಟು ಚರ್ಚೆಯಾಗಿತ್ತು. ಆಮೇಲೆ ವಮಿಕಾ ಅಂದ್ರೆ ದುರ್ಗಾದೇವಿ ಅಂತ ಗೊತ್ತಾಗಿತ್ತು. ಮತ್ತೊಂದೆಡೆ ಜೂನಿಯರ್ ಕೊಹ್ಲಿ ಎಂಟ್ರಿಯಿಂದಾಗಿ ಕೊಹ್ಲಿ ಫ್ಯಾನ್ಸ್ ಹಬ್ಬ ಮಾಡ್ತಾ ಇದ್ದಾರೆ. ಭಾರತದ ಬದ್ಧ ವೈರಿ ರಾಷ್ಟ್ರ ಪಾಕಿಸ್ತಾನದಲ್ಲೂ ಕೊಹ್ಲಿ ಅಭಿಮಾನಿಗಳು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಕೊಹ್ಲಿಯ ವಾರಸ್ದಾರ ಬಂದಿರೋದ್ರಿಂದ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಕೊಹ್ಲಿಯಂತೆ ಅವರ ಮಗನೂ ಕೂಡ ಗ್ರೇಟ್ ಕ್ರಿಕೆಟರ್ ಆಗ್ತಾನ ಅಥವಾ ಅಮ್ಮನ ಹಾದಿಯಲ್ಲಿ ಸಾಗಿ ಬಾಲಿವುಡ್ ಆಕ್ಟರ್ ಆಗ್ತಾನ ಅನ್ನೋದಕ್ಕೆ ಕಾಲವೇ ಉತ್ತರಿಸಲಿದೆ. ಇನ್ನು ಅಕಾಯ್ ಅನ್ನುವ ಹೆಸರಿಗೂ ವಿರಾಟ್ ಕೈಯಲ್ಲಿರುವ ಟ್ಯಾಟೂಗೂ ಏನೋ ಲಿಂಕ್ ಇದೆ ಅಂತ ಅಭಿಮಾನಿಗಳು ಮಾತನಾಡಿಕೊಳ್ತಾ ಇದ್ದಾರೆ. ಹೌದು, ಕೊಹ್ಲಿ ಮುಂದೋಳಿನ ಮೇಲೆ ಶಿವನ ಟ್ಯಾಟೂ ಹಾಕಿಕೊಂಡಿದ್ದರು. ನಾವು ಆರಂಭದಲ್ಲೇ ಹೇಳಿದಂತೆ ಅಕಾಯ್ ಅಂದ್ರೆ ಶಿವ ಅನ್ನುವ ಅರ್ಥ ಕೂಡ ಬರುತ್ತೆ. ಇದೇ ಕಾರಣಕ್ಕಾಗಿ ಕೊಹ್ಲಿ ಶಿವನ ಹೆಸರಿನ ಟ್ಯಾಟೂ ಹಾಕಿಸಿಕೊಂಡಿದ್ದರು ಅಂತ ಅಭಿಮಾನಿಗಳು ಮಾತನಾಡಿಕೊಳ್ತಾ ಇದ್ದಾರೆ. ಇನ್ನು ಅಕಾಯ್ ಅನ್ನುವ ಹೆಸರನ್ನ ಕೊಹ್ಲಿ ಬಹಿರಂಗಪಡಿಸುತ್ತಿದ್ದಂತೆ ಜೂನಿಯರ್ ವಿರಾಟ್ ಹೆಸರಿನಲ್ಲಿ ಲೆಕ್ಕವಿಲ್ಲದಷ್ಟು ನಕಲಿ ಖಾತೆಗಳನ್ನ ತೆರೆಯಲಾಗಿದೆ. ಅಕಾಯ್ ಎನ್ನುವ ಹೆಸರಿನಲ್ಲಿ ಲಕ್ಷಾಂತರ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗಿದೆ. ಒಂದು ಹೆಸರು ಟ್ರೆಂಡಿಗೆ ಬಂದಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಲೆಕ್ಕಕ್ಕೆ ಸಿಗದಷ್ಟು ನಕಲಿ ಖಾತೆಗಳನ್ನ ಓಪನ್ ಮಾಡುವುದು ಈಗ ಸಾಮಾನ್ಯವಾಗಿ ಹೋಗಿದೆ. ಈ ಮೊದಲು ಕೊಹ್ಲಿ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಸರ್ಚ್ ಮಾಡಿದರೆ ವಿರಾಟ್ ಕೊಹ್ಲಿ ಹೆಸರಿನ ಖಾತೆಗಳು ಬರ್ತಾ ಇದ್ವು. ಆದ್ರೀಗ ಅಕಾಯ್ ಕೊಹ್ಲಿ ಖಾತೆಗಳು ಸೋಷಿಯಲ್ ಮೀಡಿಯಾದಲ್ಲಿ ರಾರಾಜಿಸುತ್ತಿವೆ. ಅದೇನಿರ್ಲಿ, ಕೊಹ್ಲಿ ಮಗನ ಹೆಸರು ಹೇಗಿದೆ? ನಿಮ್ಮ ಪ್ರಕಾರ ಇದರ ಅರ್ಥವೇನು? ಕಾಮೆಂಟ್ ಮಾಡಿ.